ನಮಸ್ಕಾರ. GKA 2.0 ಅಂದರೆ ಗಣಿತ ಕಲಿಕಾ ಆಂದೋಲನ 2.0. ಇದು 6, 7 ಮತ್ತು 8ನೇ ತರಗತಿಯ ಶಿಕ್ಷಕರಿಗೆ ಹಾಗೂ ಮಕ್ಕಳಿಗೆ TLM ಮುಖಾಂತರ, ಕಲಿಕೋಪಕರಣಗಳ ಮುಖಾಂತರ ಬೋಧನೆ ಮಾಡುವ ಒಂದು ವಿಧಾನ. ಇದನ್ನು ಕರ್ನಾಟಕ ಸರ್ಕಾರ ತಾವಾಗಿಯೇ 35 ಶಿಕ್ಷಕರನ್ನು ಒಡಗೂಡಿ 6 ವರ್ಕ್ಶಾಪ್ಗಳಲ್ಲಿ ಈ TLMಗಳನ್ನು ತಯಾರಿಸಿ, ಇದನ್ನು ಅಕ್ಷರ ಫೌಂಡೇಶನ್ನವರು ಫೆಸಿಲಿಟೇಟ್ ಮಾಡಿ ಈ ಕಾರ್ಯಕ್ರಮ 2021 ಡಿಸೆಂಬರ್ನಿಂದ ಈವರೆಗೆ ಪ್ರೋಗ್ರಾಮ್ ಪೈಲಟ್ ಹಾಗೂ ಸ್ಕೇಲಪ್ ಆಗಿದೆ. GKA 2.0 ಕಾರ್ಯಕ್ರಮದ ಮೂಲ ತತ್ವಗಳೇನು, ಪ್ರಿನ್ಸಿಪಲ್ಸ್ ಏನು ಅಂತ ಇದರ ಬಗ್ಗೆ ಮಾತಾಡೋಣ. ನಮ್ಮ ಜೊತೆ ಡಾಕ್ಟರ್ ಅನ್ನಪೂರ್ಣ ಅವರಿದ್ದಾರೆ. ಅನ್ನಪೂರ್ಣ GKA 1.0 ಮತ್ತು GKA 2.0 ಎರಡೂ ಕಾರ್ಯಕ್ರಮದ ಚೀಫ್ ಪೆಡಗಾಜಿಸ್ಟ್ ಆಗಿ ಸರ್ಕಾರ ಮತ್ತು ಅಕ್ಷರ ಫೌಂಡೇಶನ್ಗೆ ಮೆಂಟರ್ ಆಗಿ 2010ನಿಂದ ಈವರೆಗೆ ಅಕ್ಷರ ಫೌಂಡೇಶನ್ಗೆ ನಮಗೆ ಮೆಂಟರ್ ಆಗಿ ಗೈಡ್ ಮಾಡ್ತಾ ಇದ್ದಾರೆ. ಸೊ ಅನ್ನಪೂರ್ಣ, CRA ವಿಧಾನ, 5 E's, 4 C's ಇದೆಲ್ಲ ನಾವು ಹೇಳ್ತಾ ಇರ್ತೇವೆ in our GKA principles and pedagogy ಅಂತ ನಾವು ಮಾತಾಡುವಾಗ. ಈಗಿನ ಸಮಾಜದಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ speed takes more important than conceptual clarity. ನಾವು ಟೀಚರ್ಸಿಗೆ ಟ್ರೈನಿಂಗ್ ಕೊಡುವಾಗ one of the main objections ಏನು ಬರ್ತದಂದರೆ, ಮಕ್ಕಳಿಗೆ ಸ್ಪೀಡಾಗಿ ಆನ್ಸರ್ ಮಾಡಬೇಕು ಕ್ವಶನ್ಸ್ ಅಂತ. ಬಟ್ GKAನಲ್ಲಿ ನಾವು ಇಂಪಾರ್ಟೆಂಟಾಗಿ ಪರಿಕಲ್ಪನೆಯ ಸ್ಪಷ್ಟತೆಗೆ ಒತ್ತು ಕೊಡ್ತೇವೆ. ಅಂದರೆ ಪರಿಕಲ್ಪನೆಯ ಸ್ಪಷ್ಟತೆಯನ್ನು ಮಕ್ಕಳು ಅರಿವು ಮಾಡ್ಕೊಳ್ಬೇಕು, ಟೀಚರ್ಸ್ ಅದನ್ನು ಕ್ಲಿಯರಾಗಿ ಎಕ್ಸ್ಪ್ಲೇನ್ ಮಾಡಬೇಕು ಅಂತ. ಇದು ಯಾಕೆ ಬೇಕು? Why is it relevant today?
So ಇವಾಗ ನಾವು GKಯಲ್ಲಿ ಮೇನ್ ನಮ್ಮ ಉದ್ದೇಶ ಅಂದರೆ ಗಣಿತವನ್ನು ಅರ್ಥಪೂರ್ಣವಾಗಿ ಕಲಿಕೆ ಮಾಡೋದು. ಸೊ ಇಲ್ಲಿ ನಾವು ಅರ್ಥಪೂರ್ಣವಾಗಿ ಕಲಿಕೆ ಆಗಬೇಕಂದ್ರೆ ಕಾನ್ಸೆಪ್ಟ್ ಕ್ಲಾರಿಟಿ ಅತಿ ಅಗತ್ಯ. ಇವಾಗ ನಾವು ಸ್ಪೀಡ್ ಯಾವಾಗ ಬೇಕಾಗತ್ತೆ ನಮಗೆ, ನಾವು ಕಾಂಪಿಟೇಟಿವ್ ಎಕ್ಸಾಮ್ಸ್ ಕೊಡುವಾಗ ಆ ಹಂತವೇ ಬೇರೆ. GK ನಾವು ಇವಾಗ ಅಳವಡಿಸ್ತಾ ಕೊಳ್ತಾ ಇರೋದು ನಾವು 1ರಿಂದ 5 ಮೊದಲನೇ ಹಂತದಲ್ಲಿ ಮತ್ತು 6ರಿಂದ 8ನೇ ತರಗತಿಗೆ. ಈವಾಗ ನಮ್ಮದು ಫೌಂಡೇಶನ್ ಮ್ಯಾಥಮ್ಯಾಟಿಕ್ಸ್ ಅಂತ ಹೇಳ್ತೀವಿ, ಅಂದರೆ ಬುನಾದಿಯನ್ನು ಗಟ್ಟಿ ಮಾಡಬೇಕು ನಾವು. ಅದಕ್ಕೆ ಕಾನ್ಸೆಪ್ಟ್ ಕ್ಲಾರಿಟಿ ಅತಿ ಅಗತ್ಯ. ಆಮೇಲೆ ಒಮ್ಮೆ ಮಕ್ಕಳಿಗೆ ಈ ಪರಿಕಲ್ಪನೆಗಳು ಅರ್ಥವಾದರೆ ಆ ಪ್ರೊಸೀಜರಲ್ ಫ್ಲೂಯೆನ್ಸಿ ಆಟೋಮ್ಯಾಟಿಕ್ಕಾಗಿ ಬರುತ್ತೆ. ಆವಾಗ ಸ್ಪೀಡ್ ಮ್ಯಾಥಮ್ಯಾಟಿಕ್ಸ್ ಮೇಲೇನೂ ಅವರು ಫೋಕಸ್ ಮಾಡಲಿಕ್ಕಾಗತ್ತೆ. ಸೊ ನಾವೇನು ಹೇಳ್ತೀವಂದರೆ ಕಾನ್ಸೆಪ್ಟ್ ಕ್ಲಾರಿಟಿ ಫಸ್ಟ್ ಮುಗಿಸಿ ಆಮೇಲೆ ಪ್ರೊಸೀಜರಲ್ ಫ್ಲೂಯೆನ್ಸಿ, ಆ ಫ್ಲೂಯೆನ್ಸಿ ಹೇಳಿದ ಕೂಡಲೇ ಅಲ್ಲಿ ಸ್ಪೀಡ್ ಬಂತು, ಆ ಸ್ಪೀಡನ್ನು ಮತ್ತೆ ಫೋಕಸ್ ಮಾಡಿ ಅಂತ ಟೀಚರ್ಸ್ಗಳಿಗೆ ಹೇಳ್ತಾ ಇದ್ದೀವಿ.
ಇನ್ನೊಂದು, ನಾವು 6, 7 ತರಗತಿಗೆ ನಾವು 1ರಿಂದ 5ಕ್ಕೆ ನಮ್ಗೆ ಗೊತ್ತಿದೆ ಇವಾಗಲೇ CRA ವಿಧಾನ ಅಥವಾ ಮೂರ್ತ, ಪ್ರಾತಿನಿಧಿಕ, ಅಮೂರ್ತ ವಿಧಾನ ಅಂತ ನಾವು ಸ್ಟ್ರೆಸ್ ಮಾಡ್ತಾ ಹೇಳ್ತೇವೆ. ಆದರೆ ಇದು 6, 7, 8ನೇ ತರಗತಿಗೆ ಮಕ್ಕಳಿಗೆ ಸ್ವಲ್ಪ ಕಾನ್ಸೆಪ್ಟ್ಸ್ ಏನಿದೆ, ಪರಿಕಲ್ಪನೆ ಏನಿದೆ, ಅದು ಸ್ವಲ್ಪ ಅಡ್ವಾನ್ಸ್ ಆಗಿದೆ. ಇದಕ್ಕೆ ಯಾಕೆ CRA ವಿಧಾನ ಬೇಕು? ಇದು ಯಾಕೆ ಒತ್ತು ಕೊಡಬೇಕು ನಾವು? ಯಾಕೆ ವಿಜುವಲೈಸೇಷನ್ ಇಂಪಾರ್ಟೆಂಟು? ಯಾಕೆ ಇದು ಮಕ್ಕಳಿಗೆ ಅಥವಾ ಟೀಚರ್ಸಿಗೆ ಇಂಪಾರ್ಟೆಂಟ್ ಆಗುತ್ತೆ?
ಇವಾಗ ನಾವು ಏನೇ ಕಲಿಯುವಾಗ ನಾವು ಹೇಳ್ತೀವಿ, ಏನು ನಾವು ಅನುಭವಿಸ್ತೀವೋ ಅದು ನಾವು ಯಾವತ್ತೂ ಮರೆಯೋದಿಲ್ಲ ಅಂತ. ಮತ್ತು ಅದರ ಬುನಾದಿ ಮೇಲೆ ನಮಗೆ ಹೈಯರ್ ಕಾನ್ಸೆಪ್ಟ್ಸ್ ಅದು ಅರ್ಥ ಮಾಡಲಿಕ್ಕೆ ಸುಲಭ ಆಗುತ್ತೆ. ಸೊ ಇವಾಗ ನಾವು ಶಾಲೆಯಲ್ಲಿ ಗಣಿತವನ್ನು ಜಸ್ಟ್ ಒಂದು ಪ್ರೊಸೀಜರಲ್ ಆಗಿ ಕಲಿಸಿದರೆ ಅವ್ರಿಗೆ ಮುಂದೆ ಹೋಗಿ ಮ್ಯಾಥಮ್ಯಾಟಿಷಿಯನ್ ಆಗಲಿಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು, ಸೈಂಟಿಸ್ಟ್ ಆಗಲಿಕ್ಕೂ ಕಷ್ಟ ಆಗ್ಬೋದು. ಯಾಕಂದರೆ ಅಲ್ಲಿ ಗಣಿತದ ಮೇಲೆ ಅವರು ಸ್ವಲ್ಪ ರಿಸರ್ಚ್ ಮಾಡಬೇಕಾಗತ್ತೆ. ಬಟ್ ಹೀಗೇ ಕಲಿಬೇಕಂದ್ರೆ ಪ್ರೊಸೀಜರಲ್ ಫ್ಲೂಯೆನ್ಸಿ ಸಾಕಾಗಬಹುದು. ಬಟ್ ಅರ್ಥ ಮಾಡಿ ಕಲಿತಾಗ ಮಕ್ಕಳಿಗೆ ಅದರಿಂದ ನಾವು ಏನು ಜೀವನದಲ್ಲಿ ಮಾಡಬಹುದು, ಮೇಯ್ನಾಗಿ ಅಪ್ಲಿಕೇಶನ್ ಲೆವೆಲ್. ಅಪ್ಲಿಕೇಶನ್ ಅಂದರೆ ನಾವು ನಿಜ ಜೀವನಕ್ಕೆ ಹೋದಾಗ ನಾವು ಕಲ್ತಿದ್ದ ಗಣಿತವನ್ನು ನಾವು ಹೇಗೆ ಅದನ್ನು ಅಳವಡಿಸ್ಕೊಳ್ಬೋದು ಅಂತ ಗೊತ್ತಾಗತ್ತೆ. ಶಿಕ್ಷಣ ಅಂದರೆ education in the purpose is to apply. If you cannot apply, then it is not of any use ಅಲ್ವಾ? ಅದಕ್ಕೆ ಅದು ಯೂಸ್ ಮಾಡಬೇಕಂದ್ರೆ ನಾವು ಅವರಿಗೆ ಕಾನ್ಸೆಪ್ಚುಯಲ್ ಕ್ಲಾರಿಟಿ ಕೊಟ್ಟರೇ ಅದು ಸಾಧ್ಯ ಅಂತ ನಾನು ಅನ್ಸ್ಕೊಳ್ತೀನಿ.
ಓಕೆ, ಇನ್ನೊಂದು ಏನಂದರೆ ಒನ್ ಆಫ್ the ಮೂಲ ತತ್ವ ನಮ್ಮದು GKದು ಮೂಲ ತತ್ವ ಏನಿದೆ ಅಂದರೆ 5 E's ಮತ್ತು 4 C's ಅಂತ ಹೇಳ್ತೇವೆ. ಸೊ ಈ 5 Eಸ್ನಲ್ಲಿ TLM, CRA, 5E, 4C ಇದೆಲ್ಲ ನಾವು ಹೇಳುವಾಗ ಇದು ಸ್ವಲ್ಪ ಟೀಚರ್ಸಿಗೆ ಬೋಧನೆ ಮಾಡುವಾಗ ಸ್ವಲ್ಪ ಓವರ್ವೆಲ್ಮಿಂಗ್ ಅನಿಸುತ್ತೆ. ಇಷ್ಟೆಲ್ಲ ನಾನು ಪೂರ್ವ ತಯಾರಿ ಮಾಡಬೇಕು, ಯಾವಾಗ ನಾನು TLM ಬಳಸಬೇಕು, ಯಾವ ಹಂತ ಯಾವಾಗ ಮಾಡಬೇಕು ಅದನ್ನು. ಮತ್ತು ಇನ್ನೊಂದು ಚಾಲೆಂಜ್ ಏನಂದರೆ, ಟೀಚರ್ ಸವಾಲು ಏನಂದರೆ, ಇದನ್ನು ನಾನು ಹೇಗೆ ಟ್ರಾನ್ಸಿಷನ್ ಮಾಡೋದು, ಒಂದು ಇ ಇಂದ ಇನ್ನೊಂದು ಇಗೆ ಹೇಗೆ ಟ್ರಾನ್ಸಿಷನ್ ಮಾಡೋದು, ಅಥವಾ ಸಿ ಇಂದ ಆರ್ ಇಂದ ಎಗೆ ಹೇಗೆ ಟ್ರಾನ್ಸಿಷನ್ ಮಾಡೋದು, ಅದು ಯಾವ ರೀತಿ ಆಗಬೇಕು, ಇದ್ರ ಬಗ್ಗೆ ಸ್ವಲ್ಪ ಟೀಚರ್ಸಿಗೆ ತರಗತಿ ಕೋಣೆಯಲ್ಲಿ ಹೋಗುವ ಮೊದಲು ಅವ್ರು ಇದನ್ನು ಹೇಗೆ ಪೂರ್ವ ತಯಾರಿ ಮಾಡಬೇಕು, ಇದೆಲ್ಲ ಮನಸ್ಸಲ್ಲಿಟ್ಕೊಂಡು ಒಂದು ಪರಿಕಲ್ಪನೆಗೆ ಒಂದು ಎಕ್ಸಾಂಪಲ್ ತೊಗೊಂಡು ಎಕ್ಸ್ಪ್ಲೇನ್ ಮಾಡಿ. ಅಂದರೆ ಭಿನ್ನರಾಶಿಯ ಸಂಕಲನ, ಇದು ಒಂದು ಪಾಠ ಇರುತ್ತೆ, ಇದು ಒಂದು ಪರಿಕಲ್ಪನೆ ಇರುತ್ತೆ 6ನೇ ತರಗತಿಗೆ. ಇವತ್ತು ನಾನೊಬ್ಬಳು ಟೀಚರ್, ಇದನ್ನು ನಾನು ಬೋಧನೆ ಮಾಡಬೇಕಾದ್ರೆ ನನಗೆ ಒಂದು ವಾರದ ಒಂದು ಇದು ಅವಧಿ ಇದ್ದರೆ, ನನಗೆ 40 ನಿಮಿಷದ ಒಂದು ವಾರದ ಅವಧಿ ಇದ್ದರೆ, ಇದರಲ್ಲಿ ನಾನು ಈ ಎಲ್ಲ GKದು ಪ್ರಿನ್ಸಿಪಲ್ಸ್ ಏನಿದೆ ಇದನ್ನೆಲ್ಲ ಇಟ್ಕೊಂಡು ನಾನು ಯಾವ ಥರದ ಪೂರ್ವ ತಯಾರಿ ಮಾಡಬೇಕು, ಮತ್ತು ತರಗತಿಗೆ ಹೋಗುವ ಮೊದಲು ನಾನು ಏನೆಲ್ಲ ಮನಸ್ಸಲ್ಲಿಟ್ಕೊಂಡು ಟ್ರಾನ್ಸಿಷನ್ ಮಾಡಬೇಕು, ಇದರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡಿ.
ಇವಾಗ ಲೆಸನ್ ಪ್ಲಾನಿಂಗ್ ನಮ್ಮ ಟ್ರೆಡಿಷ್ನಲ್ ಕ್ಲಾಸ್ ರೂಮಲ್ಲೂ ಮಾಡಲಿಕ್ಕುಂಟು ಅಲ್ವಾ? ಇದರಲ್ಲಿ ಏನು ಡಿಫ್ರೆಂಟ್ ಅಂದರೆ, ನಮ್ಮದು ಕ್ಲಾಸ್ ಅಂದರೆ ಪ್ರತಿಯೊಂದು 40 ನಿಮಿಷದಲ್ಲಿ ಬೇರೆ ಬೇರೆ ಥರದ್ದು ಹಂತಗಳು ಬರುತ್ತೆ. ಅಂದರೆ ಒಂದು 40 ನಿಮಿಷದಲ್ಲಿ ಕಾಂಕ್ರೀಟ್ ಬರ್ಬೋದು, ನೆಕ್ಸ್ಟ್ ಕ್ಲಾಸಲ್ಲಿ ನಾವು ರೆಪ್ರೆಸೆಂಟೇಷನ್ ಮಾಡ್ಬೋದು, ಅದರ ನೆಕ್ಸ್ಟ್ ಅಬ್ಸ್ಟ್ರಾಕ್ಟ್ ಮಾಡ್ಬೋದು. ಕೆಲವೊಮ್ಮೆ ಕಾಂಕ್ರೀಟೇ ಎರಡು 40 ನಿಮಿಷದ ಪೀರಿಯಡ್ಗಳಲ್ಲೂ ಮಾಡಬೇಕಾಗ್ಬೋದು, ಒಂದರಲ್ಲಿ ಇಂಟ್ರಡಕ್ಷನ್, ಒಂದರಲ್ಲಿ ಗುಂಪು ಕಲಿಕೆ, ಇದೆಲ್ಲ ಆಗ್ತದೆ. ಸೊ ಅದರಿಂದಾಗಿ ಒಂದು ನಾವು ಏನಾದ್ರು ಟಾಪಿಕ್ ತಗೊಂಡ್ರೆ, ಇವಾಗ ಭಿನ್ನರಾಶಿ ಅಂತ ತಗೊಂಡ್ರೆ ಒಂದು 8-10 ಕ್ಲಾಸ್ ಕೊಟ್ಟಿರ್ತಾರೆ ಆ ಒಂದು ವಿಷಯಕ್ಕೇನೆ. ಸೊ ಅದನ್ನೇ ಹೇಗೆ ನಾವು ಬಳಸೋದು ಅಂತ ಟೀಚರ್ ಒಂದು ಪೂರ್ವ ಸಿದ್ಧತೆ ಮಾಡಬೇಕು. ಮತ್ತು ಇವಾಗ ನೀವು ಹೇಳಿದ್ರಿ ಒಂದು ಟಾಪಿಕ್ಗೆ ಹೇಗೆ ಮಾಡೋದು ಅಂತ. ಇವಾಗ ಫಸ್ಟ್ ನಾವು ಹೇಳ್ತೀವಿ 5Eಯಲ್ಲಿ ಎಂಗೇಜ್ ಅಂತ. ಎಂಗೇಜ್ ಅಂದರೆ ಇವಾಗ ಸಂಕಲನ, ಭಿನ್ನರಾಶಿಯ ಸಂಕಲನಕ್ಕೆ ಒಂದೇನಾದರೂ ಆಟ, ಚಟುವಟಿಕೆ, ಇಲ್ಲಾಂದರೆ ಒಂದು ಕತೆ, ಹಾಡೂ ಇರಬಹುದು. ಅದು ಟೀಚರ್ ಒಂದು ಹುಡುಕಿ ಇಡಬೇಕು, ಅಂದರೆ ರಿಸೋರ್ಸಸ್ ರೆಡಿ ಮಾಡಿ ಇಡ್ಬೋದು ಅವರು. ಸೊ ಆವಾಗ ಅದನ್ನು ಬಳಸಿ ಅವ್ರು ಎಂಗೇಜ್ ಮಾಡಿದರೆ ಅದರಿಂದ ಪ್ರಶ್ನೆ ಹುಟ್ಟುತ್ತದೆ, ಭಿನ್ನರಾಶಿಗಳ ಸಂಕಲನ ಅಂದರೆ ಏನು ಅಂತ. ಆವಾಗ ಅವರು ಏನು ಮಾಡ್ತಾರೆ, ಎಕ್ಸ್ಪ್ಲೋರ್ ಸ್ಟೇಜಿಗೆ ಹೋಗ್ತಾರೆ. ಆ ಎಕ್ಸ್ಪ್ಲೋರ್ ಸ್ಟೇಜಲ್ಲಿ ನಮ್ಮದು GKA ಕಿಟ್ಟಿಂದ TLMಗಳನ್ನು ಬಳಸಿ ಅವರು ಡೆಮೋ ಕೊಡ್ತಾರೆ. ಮತ್ತು ಮಕ್ಕಳಿಗೆ ಕರೆದು ಅವರಿಗೂ ಡೆಮೋ ಕೊಡಲಿಕ್ಕೆ ಹೇಳ್ತಾರೆ. ಮತ್ತು ಈ ಒಂದು ಡೆಮೋ ಕೊಟ್ಟ ಮೇಲೆ ಮಕ್ಕಳಿಗೊಂದು ಸ್ವಲ್ಪ ಅದು ಅರ್ಥ ಆಗಿದೆ ಅಂತ ಅನಿಸಿದಾಗ ಅವ್ರು ಗುಂಪು ಕಲಿಕೆಯಲ್ಲಿ ಅದನ್ನು ಮುಂದೆ ತಗೊಂಡು ಹೋಗ್ತಾರೆ. ಇವಾಗ ಇದರಲ್ಲಿ ಎಕ್ಸ್ಪ್ಲೇನ್ ಸ್ಟೇಜ್ ಎಕ್ಸ್ಪ್ಲೋರ್ ಆದಮೇಲೆ ಬರೋದಿಲ್ಲ, ಎಕ್ಸ್ಪ್ಲೋರ್ ಎಕ್ಸ್ಪ್ಲೇನ್ ಜೊತೆ ಜೊತೆಯಲ್ಲೇ ಆಗ್ತಾ ಇರ್ತದೆ. ಸೊ ಡೆಮೋ ಕೊಟ್ಕೊಂಡು ಟೀಚರ್ ಹೇಳ್ತಾರೆ, ನಾನೇನು ಹೇಳಿದ್ದೆ ಸ್ವಲ್ಪ ನನಗೆ ವಿವರಿಸಿ ಹೇಳಿ ಅಂತ. ಮಕ್ಕಳು ಡೆಮೋ ಕೊಡುವಾಗಲೂ ಹೇಳ್ತಾರೆ ವಿವರಿಸಿ ಹೇಳಿ, ಗುಂಪಲ್ಲಿ ಮಾಡುವಾಗಲೂ ವಿವರಿಸಿ ಹೇಳಿ ಅಂತ. ಇಲ್ಲಿ ಇನ್ಸ್ಟೆಂಟ್ ಫೀಡ್ಬ್ಯಾಕ್ ಸಿಗುತ್ತೆ. ಅಂದರೆ ಮಕ್ಕಳಿಗೆ ಆ ಪರಿಕಲ್ಪನೆ ಅರ್ಥ ಆಗಿದೆಯೋ ಇಲ್ವೋ, ಟೀಚರ್ ಮಾಡಿದ್ದ ಡೆಮೋ ಅರ್ಥ ಆಗಿದೆಯೋ ಇಲ್ವೋ, ಅದನ್ನು ಬಳಸಲಿಕ್ಕೆ ಗೊತ್ತಾಗಿದೆಯೋ ಇಲ್ವೋ ಅಂತ ಗೊತ್ತಾಗತ್ತೆ. ಸೊ ಅದು ಫೀಡ್ಬ್ಯಾಕ್ ಮೇಲೆ ಟೀಚರಿಗೆ ಎಷ್ಟು ಇನ್ನೂ ಎಕ್ಸಾಂಪಲ್ಸ್ ಮಾಡಬೇಕು, ಅಂದರೆ ಗುಂಪು ಕಲಿಕೆಯಲ್ಲಿ ಇನ್ನು ಎಷ್ಟು ಸಮಯ ಕಳಿಬೇಕು ಅಂತ ಗೊತ್ತಾಗತ್ತೆ. ಇವಾಗ ಮಕ್ಕಳು ಬೇಗ ಅರ್ಥ ಮಾಡಿಕೊಂಡ್ರೆ ಆ ಒಂದು 40 ನಿಮಿಷದಲ್ಲೇ ಕಾಂಕ್ರೀಟ್ ಮುಗಿಬೋದು. ಎಲ್ಲ ಅರ್ಥ ಆಗಿಲ್ಲ ಅಂದರೆ ಇನ್ನೊಂದು 40 ನಿಮಿಷದಲ್ಲಿ ಕಾಂಕ್ರೀಟ್ ಕಂಟಿನ್ಯೂ ಮಾಡಬೇಕಾಗತ್ತೆ. ಇವಾಗ ಮುಗ್ದ್ರೆ ಏನು ಮಾಡ್ತಾರೆ, ಪ್ರಾತಿನಿಧಾತ್ಮಕ ಹೋಗ್ತಾರೆ ಮತ್ತು ಅಬ್ಸ್ಟ್ರಾಕ್ಟಿಗೆ ಹೋಗ್ತಾರೆ. ಅಬ್ಸ್ಟ್ರಾಕ್ಟ್ ಅಂದರೆ ಅವ್ರ ಟೆಕ್ಸ್ಟ್ ಬುಕ್ಕಿಂದ ಮಾಡಿಸ್ಬೋದು. ಇದರಲ್ಲಿ ಇವಾಗ 5 E's ಮಾಡ್ತಾ ಇರುವಾಗ ನಮಗೆ ಇವ್ಯಾಲ್ಯೂಯೇಷನ್ ಆಗ್ತಾ ಇರುತ್ತೆ. ಫಾರ್ಮೇಟಿವ್ ಅಸೆಸ್ಮೆಂಟ್ ಅಂತ ನಾವು ಏನು ಹೇಳ್ತೀವೋ ಅದು ಮಕ್ಕಳು TLM ಬಳಸುವಾಗಲೇ ಕಂಟಿನ್ಯೂಸ್ ಆಗಿ ಆಗ್ತಾ ಇರುತ್ತೆ. ಸೊ ಅದರಿಂದಾಗಿ ಫಾರ್ಮೇಟಿವ್ ಅಸೆಸ್ಮೆಂಟ್ ಆಮೇಲೆ ಮಾಡೋ ಅವಶ್ಯಕತೆ ಇಲ್ಲ. ಬಟ್ ಎಂಡಲ್ಲಿ ಅಂದರೆ ಇಡೀ ಒಂದು ಪೀರಿಯಡ್ 3 ಪೀರಿಯಡ್ 4 ಪೀರಿಯಡ್ ಆಗಿ ಆ ಟಾಪಿಕ್ ಎಂಡ್ ಆಗುವಾಗ, ವಿಷಯ ಮುಗ್ದಿದೆ ಅಂತ ಹೇಳುವಾಗ ಆವಾಗ ಒಂದು ಸಮೇಟಿವ್ ಇವ್ಯಾಲ್ಯೂಯೇಷನ್ ಮಾಡ್ಬೋದು. ಅದರ ನಡುವೆಯಲ್ಲಿ ನಾವೊಂದು ಎಕ್ಸ್ಪ್ಯಾಂಡ್ ಅಂತ ಒಂದು ಸ್ಟೇಜ್ ಬರುತ್ತೆ, ಅಂದರೆ ಅಪ್ಲಿಕೇಶನ್. ಇವಾಗ ಅವ್ರು ಕಲ್ತಿದ್ದ ಕಾನ್ಸೆಪ್ಟ್ ಸಂಕಲನದ ಬಗ್ಗೆ ಭಿನ್ನರಾಶಿ ಕಲ್ತಿದ್ದಾರೆ, ಅದನ್ನು ನಿಜ ಜೀವನದಲ್ಲಿ ಹೇಗೆ ಅಳವಡಿಸ್ಕೊಳ್ಳೋದು, ಮಕ್ಕಳಿಗೆ ಅರ್ಥ ಆಗಿದೆಯೋ ಇಲ್ವೋ ಅಂತ ಅವ್ರು ಏನು ಮಾಡ್ತಾರೆ, ಅದನ್ನೇನಾದರೂ ವರ್ಡ್ ಫಾರ್ಮ್ ಪ್ರಾಬ್ಲಮಲ್ಲಿ ಕೊಡ್ಬೋದು, ಇಲ್ಲಾಂದರೆ ಪ್ರಾಕ್ಟಿಕಲ್ ಪ್ರಾಬ್ಲಮ್, ನಾಳೆ ನೀವು ಒಂದು ಬೇಕರಿಗೆ ಹೋಗಿ ಕೇಕ್ ತರ್ಕೊಂಡು ಬನ್ನಿ ಅಂಥದ್ದೇನಾದರೂ ಒಂದು ಸಮಸ್ಯೆ ಕೊಟ್ಟು ಮಕ್ಕಳಿಗೆ ಅರ್ಥ ಆಗಿದೆಯೋ ಇಲ್ವೋ ಅಂತ ನೋಡ್ಬೋದು. ಸೊ 5E ಅಂದರೆ ಇದು ಜೊತೆ ಜೊತೆಯಲ್ಲಿ ಒಂದು ಹಂತ ಹಂತವಾಗಿ ಅವರ ಕಲಿಕೆ ಒಂದು ಪೂರ್ಣವಾಗಿ ಆಗತ್ತೆ. ಬಟ್ ಅದರಲ್ಲಿ ನಾವು ಈ 4 Cಯನ್ನು ಅಳವಡಿಸ್ತೀವಿ, ಅಂದರೆ ಕನ್ಸ್ಟ್ರಕ್ಟಿವಿಸಮು ಮತ್ತು ಕೊಲಾಬ್ರೇಟಿವ್ ಆ್ಯಂಡ್ ಕೋಆಪರೇಟಿವ್ ಲರ್ನಿಂಗ್ ಅಂದರೆ ಗುಂಪು ಕಲಿಕೆಯಲ್ಲಿ, ಮತ್ತು ನಾವು CCE ಮಾಡ್ತಾ ಇದ್ದೀವಿ, ಫಾರ್ಮೇಟಿವ್ ಅಸೆಸ್ಮೆಂಟು ಆಗ್ತಾ ಇದೆ, ಸಮೇಟಿವ್ ಅಸೆಸ್ಮೆಂಟು ಆಗ್ತಾ ಇದೆ. ಮತ್ತು ನಾವು ಹೇಳ್ತೀವಿ 4th C conversation ಅಂತ. ಅದು ಎಕ್ಸ್ಪ್ಲೇನ್ ಸ್ಟೇಜಲ್ಲಿ ನಾವು ತುಂಬ ಅವರಿಗೆ ಗಣಿತದ ಭಾಷೆ ಬಳಸಿ ಎಕ್ಸ್ಪ್ಲೇನ್ ಮಾಡಲಿಕ್ಕೂ ಸ್ವಲ್ಪ ಎನ್ಕರೇಜ್ ಮಾಡ್ತಾ ಇರ್ತೀವಿ. ಸೊ ಎಲ್ಲ 4 C ಅದರಲ್ಲಿ ಬರುತ್ತೆ. ಸೊ ಇದು ಬಳಸಿ ನಾವು ಜೊತೆ ಜೊತೆಯಲ್ಲಿ ಒಂದು ಲೆಸನ್ ಪ್ಲ್ಯಾನನ್ನು ಮುಗಿಸ್ತೀವಿ.
ಅಂದರೆ ಒಂದು ನಾವು ಟೀಚರ್ಸ್ಗೆ ಟ್ರೈನಿಂಗ್ ಕೊಡುವಾಗ ನಾವು 3 ದಿನ ಅಥವಾ 5 ದಿನದ ಅವಧಿಯಲ್ಲಿ 6-7 ತರಗತಿಯ, 6, 7, 8 ತರಗತಿಯ ಎಲ್ಲ ಸಿಲೆಬಸ್ಸನ್ನು ಕವರ್ ಮಾಡಲಿಕ್ಕೆ ಟ್ರೈ ಮಾಡ್ತೇವೆ. ಕೆಲವೊಮ್ಮೆ ಅದು ಅವರಿಗೆ ಓವರ್ವೆಲ್ಮಿಂಗ್ ಅನಿಸುತ್ತೆ. ಅಂದರೆ ಇಷ್ಟು ಕಾನ್ಸೆಪ್ಟ್ಸ್ ನಾವು ಹೇಗೆ ಒಟ್ಟಿಗೆ ಕಲಿಸೋದು ಅಂತ. ಸೊ ನಾನೇನು ಟೀಚರ್ಸಿಗೆ ಹೇಳಬೇಕಂತ ಇಷ್ಟಪಡ್ತೇನೆ ಅಂದರೆ, ನೀವು ಇದನ್ನು ಒಂದು ಕಾನ್ಸೆಪ್ಟನ್ನು ನೀವೊಂದು 7 ಅಥವಾ 8 ಪೀರಿಯಡ್ಸ್ 40 ನಿಮಿಷದ ಒಂದು ಅವಧಿಯಲ್ಲಿ ನೀವು ಇದನ್ನು ಮುಗಿಸ್ತೀರಿ. ನಾವು ಟ್ರೈನಿಂಗ್ ಕೊಡುವಾಗ ಅಥವಾ ನಿಮಗೆ ಟೀಚರ್ಸ್ ಟ್ರೈನಿಂಗ್ ಕೊಡುವಾಗ ಇದು ಮೇ ಬಿ 2 ಅವರ್ಸ್ ಸೆಷನ್ ಇರುತ್ತೆ, ಬಟ್ ನೀವು ತರಗತಿಯಲ್ಲಿ ಇದನ್ನು 7 ಆರ್ 8 ಪೀರಿಯಡ್ಸಲ್ಲಿ ಮಾಡ್ತೀರಿ. ನಿಮಗೆ ಸಾಕಷ್ಟು ಸಮಯ ಇರ್ತದೆ ಕಾಂಕ್ರೀಟಿಂದ ರೆಪ್ರೆಸೆಂಟೇಷನ್ಗೆ ಟ್ರಾನ್ಸಿಷನ್ ಮಾಡೋದು, ರೆಪ್ರೆಸೆಂಟೇಷನಿಂದ ಆಬ್ಸ್ಟ್ರಾಕ್ಟಿಗೆ ಟ್ರಾನ್ಸಿಷನ್ ಮಾಡೋದು, ಮತ್ತು ಟೆಕ್ಸ್ಟ್ ಬುಕ್ನಲ್ಲಿರುವ ಎಲ್ಲ ಕ್ವಶನ್ಸ್ ಏನಿದೆ ಅದನ್ನು ಸಾಲ್ವ್ ಮಾಡಲಿಕ್ಕೆ ಹೆಲ್ಪ್ ಮಾಡೋದು, ಇದಕ್ಕೆಲ್ಲದಕ್ಕೂ ಸಮಯ ಇರುತ್ತೆ ಅಂತ. GKA 2.0ನಲ್ಲಿ C add ಮಾಡಿದ್ದೀವಿ, ಕನ್ವರ್ಸೇಷನ್ ಮತ್ತು ಗುಂಪು ಕಲಿಕೆ. GKA 1ರಲ್ಲಿ ಮಕ್ಕಳು ಚಿಕ್ಕ ಚಿಕ್ಕದವರು ಇದ್ದರು, ಅಂದರೆ 1ರಿಂದ 5ನೇ ತರಗತಿಯ ಚಿಕ್ಕ ಮಕ್ಕಳು, ಅವರು ನೆಲದಲ್ಲಿ ಗುಂಪಲ್ಲಿ ಕೂತ್ಕೊಂಡು ನಲಿಕಲಿ ಸಿಸ್ಟಮಲ್ಲೂ ಹಾಗೆ ಇದೆ. ಜಾಸ್ತಿ ಗೌರ್ಮೆಂಟ್ ಸ್ಕೂಲ್ಸ್ಗಳಲ್ಲಿ ಡೆಸ್ಕ್ ಸಿಸ್ಟಮ್ ಇರಲಿಲ್ಲ 1 to 3 ಅಥವಾ 3 4 5ಗೆ. ಆದ್ದರಿಂದ ಗುಂಪು ಕಲಿಕೆ ಫೆಸಿಲಿಟೇಷನ್ ಟೀಚರ್ಸಿಗೆ ಸ್ವಲ್ಪ ಈಸಿ ಆಗ್ತಿತ್ತು. ಆ ಗ್ರೂಪಲ್ಲಿ ಅವ್ರು ಕೂತ್ಕೊಳ್ಳೋದು ಗ್ರೂಪ್ನಲ್ಲಿ, ಮತ್ತು 1 to many, many to 1 TLMs use ಮಾಡಿ. ಆದರೆ ಇವಾಗ 6, 7, 8ರಲ್ಲಿ ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರೆ, ಮತ್ತು ಕ್ಲಾಸ್ ರೂಮ್ ತರಗತಿಯಲ್ಲಿ ಡೆಸ್ಕ್ ಮತ್ತು ಬೆಂಚ್ ಇದೆ. ಅದು ಜಾಸ್ತಿ ಈ ಥರ ಗ್ರೂಪಿಗೆ ಫೆಸಿಲಿಟೇಟ್ ಮಾಡುವಂಥ ಸ್ಟ್ರಕ್ಚರ್ ಇರೋದಿಲ್ಲ. ಮತ್ತು ಮ್ಯಾಥ್ಸ್ ಪೀರಿಯಡಿಗೋಸ್ಕರ ಆಗಲಿ ಆ ಸ್ಟ್ರಕ್ಚರನ್ನು ಕ್ರಿಯೇಟ್ ಮಾಡಲಿಕ್ಕೆ ಸಹ ಕಷ್ಟ. ಇನ್ನೊಂದು ಟೀಚರ್ ಬಂದಾಗ, ಯಾಕಂದರೆ 6, 7, 8ಕ್ಕೆ ಅವರಿಗೆ ಸಬ್ಜೆಕ್ಟ್ ಟೀಚರ್ಸ್ ಬೇರೆ ಬೇರೆಯವರು ಇರ್ತಾರೆ, ಬೇರೆ ಬೇರೆ ಟೀಚರ್ಸಿಗೆ ಬೇರೆ ಬೇರೆ ಥರದ ಒಂದು ಸ್ಟ್ರಕ್ಚರ್ ಬೇಕಾಗುತ್ತೆ. ಸೊ ಜನರಲಿ ನಾವು ಥಿಯೇಟರ್ ಮೋಡ್ಸ್ ಕ್ಲಾಸ್ ರೂಮ್ಸ್ ನೋಡ್ತೇವೆ, ಒಂದರಿಂದ ಹಿಂದೆ ಒಂದರಿಂದ ಹಿಂದೆ. ಇದರಲ್ಲಿ ಫಾರ್ ಎಕ್ಸಾಂಪಲ್ ಹೇಗೆ ಗುಂಪು ಕಲಿಕೆಯನ್ನು ಅಳವಡಿಸಿಕೊಡೋದು, ಸ್ವಲ್ಪ ಏನಾದರೂ ಟಿಪ್ಸ್ ಅಥವಾ ಹೇಗೆ ಮಾಡ್ಬೋದು ಗಣಿತ ಟೀಚರ್ಸ್?
ಇವಾಗ ನಾವು ಬೆಂಚ್ ಮತ್ತು ಟೇಬಲ್ಸ್ ಇದ್ದರೆ ಏನು ಮಾಡ್ಬೋದಂದರೆ, ಒಂದು ಸ್ವಲ್ಪ ಗುಂಪು ಮಾಡೋದು ರೀತಿ ಬೇರೆ ಮಾಡ್ಬೋದು. ಮತ್ತು ನಾವು ಇವಾಗ ಮುಂಚೆ ನಾವು ಹೇಳಿದ್ದೆ, ಎಕ್ಸ್ಪ್ಲೋರ್ ಸ್ಟೇಜಲ್ಲಿ ನಾವು ಫೆಸಿಲಿಟೇಟರ್ ಡೆಮೋ ಆದಮೇಲೆ ನಾವು ಮಕ್ಕಳಿಗೆ ಡೆಮೋ ಕರಿತೀವಿ. ಸೊ ಅಂಥ ಡೆಮೋಗಳನ್ನು ಹೆಚ್ಚು ಮಾಡ್ಬೋದು. ಅಂದರೆ ಗುಂಪಿಂದ ಒಂದೊಂದು ಮಗುವಿಗೆ ಕರೆದು ಅವ್ರಿಗೆ ಡೆಮೋ ಮಾಡ್ಲಿಕ್ಕೆ ಹೇಳ್ಬೋದು. ಮತ್ತು ಅವರಿಗೆ ಅಲ್ಲಿ ಗುಂಪಲ್ಲಿ ಫುಲ್ ಕೂತ್ಕೊಂಡು ಅವ್ರು TLMs ಬಳಸೋದು ಬದಲು ಅವರಿಗೆ ಒಂದು ಡಿಸ್ಕಷನ್ ಮಾಡ್ಲಿಕ್ಕೆ ಟೈಮ್ ಕೊಡ್ಬೋದು. ಅಂದರೆ ಅವ್ರು TLMನ್ನು ಹೇಗೆ ಬಳಸೋದು ಅಂತ ಅವ್ರ ಗುಂಪಲ್ಲಿ ಅವರು ಡಿಸ್ಕಸ್ ಮಾಡಿ, ಅದ್ರಲ್ಲಿ ಯಾರಾದರೂ ರ್ಯಾಂಡಮ್ ನಾವು ಕಲಿತೀವಲ್ಲ ABC ಅಂತ, ಅವ್ರಿಗೆ ಕರೆದಾಗ ಅವ್ರು ಬಂದು ಡೆಮೋ ಮಾಡಬೇಕು, ಅದಕ್ಕೆ ಪಾಯಿಂಟ್ ಸಿಗುತ್ತೆ ಅವರಿಗೆ. ಸೊ ಅಲ್ಲಿ ಮತ್ತೂ ಡಿಸ್ಕಷನ್ ಆಗುತ್ತೆ. ಸೊ ನಮಗೆ ಇವಾಗ ಗುಂಪು ಕಲಿಕೆಯಲ್ಲಿ ಮೇನ್ ಅಂದರೆ TLM ಬಳಸಬೇಕು ಅಂತಲ್ಲ, ಪಿಯರ್ ಲರ್ನಿಂಗ್ ಹೇಗೆ ಆಗೋದು ಅಂತ, ಸಹಪಾಠಿಗಳಿಂದ ಸಹಯೋಗ ಮತ್ತು ಸಹಕಾರದ ಕಲಿಕೆ ಹೇಗೆ ಆಗುತ್ತೆ ಅಂತ ಅಲ್ವಾ. ಸೊ ಅದರಿಂದ ಡಿಸ್ಕಷನ್ ಮಾಡಲಿಕ್ಕೆ ಅವಕಾಶ ಕೊಟ್ಟರು ಅದೂ ಒಳ್ಳೆಯದೇ ಅಂತ ನಾನು ಅನ್ಸ್ಕೊಳ್ತೀನಿ. ಸೊ ಎಲ್ಲಿ ನೆಲದ ಮೇಲೆ ಕೂತ್ಕೊಂಡು ಅಥವಾ ಬೆಂಚಲ್ಲೇ ಸರ್ಕಲಲ್ಲಿ ಕೂತ್ಕೊಳ್ಳಿಕ್ಕೆ ಆಗೋದಿಲ್ವೋ, ಗುಂಪು ಡಿಸ್ಕಷನಿಗೆ ಅವಕಾಶ ಕೊಟ್ಟು ಅದರಿಂದ ಡೆಮೋ ಸ್ಟೈಲಲ್ಲಿ ಮಾಡಿದ್ರೂ ಅವರಿಗೆ ಅದೇ ಅಡ್ವಾಂಟೇಜ್ ಸಿಗತ್ತೆ.
ಅಂದರೆ ಇವಾಗ 2 ಬೆಂಚು ಒಂದು ಸ್ಕ್ವಾಡ್ ಆಗಿ ಮಾಡಿ, ಅವರಿಗೆ ಒಂದು ಗ್ರೂಪ್ ಆಗಿ ಮಾಡಿ, ಚಾರ್ಟ್ ಕೊಟ್ಟು ಅವರಿಗೆ ಒಂದು ಪಾಯಿಂಟ್ಸ್ ಕೊಟ್ಟು encourage them to come and explain, ಅದೇ That is what is
ಹಾಂ, correct. Correct. ಅಂದರೆ ಆವಾಗ ಅದು ಸ್ಟ್ರಕ್ಚರ್ ಸೇಮ್ ಆಗುತ್ತೆ. ನಮಗೆ ಬೇಕು ಪಿಯರ್ ಲರ್ನಿಂಗು. ಒಂದಂದರೆ ಅವ್ರಿಗೆ TLM ಬಳಸಲಿಕ್ಕೆ ಅದು ಕನ್ವೀನಿಯೆಂಟ್ ಇರಲಿಕ್ಕಿಲ್ಲ, ಅಂದರೆ ಟೇಬಲ್ ಮೇಲೆ. ಸೊ ಅದರಲ್ಲಿ ಆ ಗುಂಪಲ್ಲೂ ಡೆಮೋ ಮಾಡ್ಲಿಕ್ಕೆ ಬಿಟ್ಟರೂ ಆಗುತ್ತೆ. ಒಂದು ಮಗು ಮಾತ್ರ ಡೆಮೋ ಮಾಡಿ ಬಾಕಿಯವ್ರಿಗೆ ತೋರಿಸೋದು. So depending on ಆ ಬೆಂಚ್ ಸ್ಟ್ರಕ್ಚರು ಅಲ್ಲಿನೂ ಗ್ರೂಪ್ ಡೆಮೋಸನ್ನು ಮಾಡಲಿಕ್ಕೆ ಸಾಧ್ಯ ಇದೆ, ಎಲ್ಲರೂ ಜೊತೆಲಿ ಕೂತ್ಕೊಂಡು ವರ್ಕ್ ಮಾಡಲಿಕ್ಕೆ ಆಗದಿದ್ರು. ಸೊ ಈ ಗ್ರೂಪ್ ಲರ್ನಿಂಗ್ ಹೇಗೆ ಮಾಡೋದು, ಅದಕ್ಕೆ freedom is with the teacher. ಅವ್ರಿಗೆ ನಾವೇನು ಹೇಳ್ತೀವಿ ಅಂದರೆ ನಿಮಗೆ ಹೇಗೆ ಅನುಕೂಲವಾಗುತ್ತೋ ಹಾಗೆ ಮಾಡಿ ಅಂತ. ಹೀಗೇ ಮಾಡಬೇಕಂತ ಏನು ರೂಲ್ ಇಲ್ಲ. ಒಂದಂದರೆ ಏನಾಗಬೇಕು, peer learning, cooperative and collaborative learning ಆಗಬೇಕು, ಅದು ಇಂಪಾರ್ಟೆಂಟ್. ಅದು ಯಾವ ರೀತಿಯಲ್ಲಿ ಅವರು ಎಕ್ಸಿಕ್ಯೂಟ್ ಮಾಡ್ತಾರೆ ಆ ಫ್ರೀಡಮ್ ಟೀಚರ್ಸಿಗೆ ಇದೆ.
ಸೊ ಇದರಲ್ಲಿ ಏನಂದರೆ ಒಂದು ಕ್ಲಾಸ್ ರೂಮ್ ಕಲ್ಚರನ್ನು ಟೀಚರ್ ಸೆಟ್ ಮಾಡಬೇಕಾಗಿದೆ. ಅಂದರೆ ಅದು ಕಲ್ಚರ್ ಸೆಟ್ ಮಾಡಲಿಕ್ಕೆ ಮಿನಿಮಮ್ 2 ತಿಂಗಳಾದರೂ ತಗೊಳುತ್ತೆ ಒಂದು ಟೀಚರಿಗೆ. ನಾವು ನೋಡಿದ ಹಾಗೆ TLM ಬಳಸೋದಾಗಲಿ ಅಥವಾ 5 E's ಆಗಲಿ 4 C's ಅಳವಡಿಸಿಕೊಂಡು ತರಗತಿ ಬೋಧನೆ ಮಾಡುವಾಗ ನಾವು ಒಂದು ಗ್ರೂಪ್ಸನ್ನು ಸೆಟ್ ಮಾಡಿಟ್ರೆ ನಾಡ್ದು ಟೀಚರ್ಸ್ ಬರುವಾಗಲೇ ಮಕ್ಕಳಿಗೆ ಆ ಎಕ್ಸ್ಪೆಕ್ಟೇಷನ್ ಇರುತ್ತೆ, ಓ ಇವಾಗ ಮ್ಯಾಥ್ಸ್ ಲೆಸನ್ ಆಗ್ತಾ ಇದೆ, ಈ ಗ್ರೂಪಲ್ಲಿ ಈ ಥರ ಒಂದು ಸಿಸ್ಟಮ್ ಇದೆ, ಈ ಥರ ಪಾಯಿಂಟ್ಸ್ ಕೊಡ್ತಾರೆ, ರಿವಾರ್ಡ್ಸ್ ಇದೆ ಅಥವಾ ಕಾನ್ಸಿಕ್ವೆನ್ಸಸ್ ಇದೆ ಅಂತ ಮಕ್ಕಳಿಗೆ ಅದು after 2 months of rigorous and consistent practice ಮಕ್ಕಳಿಗೆ ಅದು ಗೊತ್ತಾಗ್ತದೆ. So they will fall into place with time. ಇನ್ನೊಂದು ನಮಗೆ ಏನು ಸವಾಲಂದರೆ ಜಾಸ್ತಿ ಜನ ಟೀಚರ್ಸ್ ಏನು ಹೇಳ್ತಾರೆ ಅಂದರೆ Constructivism, ರಚನಾತ್ಮಕತೆ, ಇದು ತುಂಬ ಟೈಮ್ ತಗೊಳುತ್ತೆ. ಇದು ನಾನು ಎಷ್ಟಂತ ಮಕ್ಕಳಿಗೆ ಅವಕಾಶ ಕೊಡೋದು ಅವರ ನಾಲೆಜನ್ನೇ ಅವ್ರು ಕ್ರಿಯೇಟ್ ಮಾಡಲಿಕ್ಕೆ, ನನಗೆ ಸಿಲೆಬಸ್ನ ಒತ್ತಡ ಇದೆ, ಸಿಲೆಬಸ್ನ ಕಂಪ್ಲೀಟ್ ಮಾಡಬೇಕು, ನಾನು Constructivism ಅಂತ ಹೇಳಿ ಒಂದು ಪರಿಕಲ್ಪನೆಗೆ ನಾನು ಒಂದು 2 ತಿಂಗಳು ತಗೊಂಡ್ರೆ ಅದಾಗೋದಿಲ್ಲ ಅಂತ. ಸೊ ಇದನ್ನು ಟೀಚರ್ಸ್ ಅಥವಾ ಮಕ್ಕಳಲ್ಲಿ ಹೇಗೆ ನಾವು ಎನ್ಕರೇಜ್ ಮಾಡ್ಬೋದು, ಈ ಸಿಸ್ಟಮನ್ನು ಅಥವಾ ಈ ಪೆಡಗಾಜಿಯನ್ನು ಹೇಗೆ ಎನ್ಕರೇಜ್ ಮಾಡ್ಬೋದು?
ಒಂದಂದರೆ ಇವಾಗ ಇದು ಹೊಸತಾಗಿ ಟೀಚರ್ಸ್ ಯಾವಾಗ ಅದು ಅಡಾಪ್ಟ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡ್ತಾರೋ ಒಂದು ಮೊದಲನೇ ವರ್ಷ ಸ್ವಲ್ಪ ಗೊಂದಲ ಆಗುತ್ತೆ ಅವರಿಗೆ. ಯಾಕೆಂದರೆ ಅವ್ರು ಟ್ರೆಡಿಷ್ನಲ್ ಸಿಸ್ಟಮಲ್ಲಿ ಲೆಸನ್ ಪ್ಲ್ಯಾನಿಂಗ್ ಬೇರೆ ಇತ್ತು, ಎಕ್ಸಿಕ್ಯೂಷನ್ ಬೇರೆ ಇತ್ತು. ಸೊ ಇವಾಗ TLM ಬಳಸಿ ಗುಂಪು ಕಲಿಕೆ ಬಳಸಿ ಮಾಡುವಾಗ ಒಂದು ಸ್ವಲ್ಪ ಟೈಮ್ ಹೋಗುತ್ತೆ ಅಂತ ಅನಿಸ್ತದೆ. ಬಟ್ ಈ ಗಣಿತ ವಿಷಯ ಹೇಗಂದರೆ ತುಂಬ ಒಂದು ಮುಂಚೆ ಕಷ್ಟ ಆಗ್ತಿತ್ತು ಮಕ್ಕಳಿಗೆ. ಅದರಿಂದಾಗಿ ನಾವು ಆ ರೆಗ್ಯುಲರ್ ಪೀರಿಯಡ್ಸ್ ಬಿಟ್ಟ ಮೇಲೆ ರೆಮಿಡಿಯಲ್ ಅಂತ ಮಾಡ್ತೀವಿ, ಮತ್ತು ತುಂಬ ಟೈಮ್ ಮಕ್ಕಳಿಗೆ ಹೋಮ್ವರ್ಕಲ್ಲಿ ಕೊಡ್ತೀವಿ ಅಲ್ವಾ, ಒಂದು 40 ಪ್ರಾಬ್ಲಮ್ಸ್ ಕೊಡ್ತೀವಿ, 50 ಪ್ರಾಬ್ಲಮ್ಸ್ ಕೊಟ್ಟು, ಸೊ ಮನೆಯಲ್ಲೂ ಅವರು ಅಷ್ಟೇ ಟೈಮ್ ಕೊಡಬೇಕಾಗತ್ತೆ. ಸೊ ಹಾಗೆ ನೋಡಿದರೆ ಈ ಕನ್ಸ್ಟ್ರಕ್ಟಿವಿಸ್ಟ್ ಅಪ್ರೋಚಲ್ಲಿ ಅದೇ ಟೈಮ್ ನೀವು ನೋಡುವಾಗ ಅಷ್ಟೇ ಟೈಮ್, ಅದಕ್ಕಿಂತ ಕಮ್ಮಿನೇ ಬೇಕು. ಮತ್ತು ಇನ್ನೊಂದಂದರೆ ಈ ಮಕ್ಕಳು ಚೆನ್ನಾಗಿ ಕಾಂಕ್ರೀಟಿಂದ ಹೋಗಿ ಅಬ್ಸ್ಟ್ರಾಕ್ಟಿಗೆ ಹೋಗೋದ್ರಿಂದಾಗಿ ಅವರ ಕಲಿಕೆ ತುಂಬ ಚೆನ್ನಾಗಿ ಆಗ್ತಾ ಇದೆ. ಸೊ ಅಲ್ಲಿ ಸಮಯ ಉಳಿತಾಯ ಆಗುತ್ತೆ. ಅಂದರೆ ಒಮ್ಮೆ ನಿಮಗೆ ಗೊತ್ತಾದರೆ ಕಾಂಕ್ರೀಟಲ್ಲಿ ಅರ್ಥ ಆಗಿದೆ ಅಂದರೆ ಮಾತ್ರ ನೀವು ರೆಪ್ರೆಸೆಂಟೇಷನಿಗೆ ಹೋಗ್ತೀರಿ ಮತ್ತು ಅಬ್ಸ್ಟ್ರಾಕ್ಟಿಗೆ. ಸೊ ಪ್ರತಿ ಹಂತದಲ್ಲಿ ನಾವು ಕಲಿಕೆಯಲ್ಲಿ ಟೈಮ್ ಸೇವ್ ಮಾಡ್ತಾ ಇದ್ದೀವಿ. ಓವರ್ ಆಲ್ ಟೈಮ್ ಸ್ವಲ್ಪ ಜಾಸ್ತಿ ಅಂತ ನಮ್ಗೆ ಅನಿಸ್ಬಹುದು, ಬಟ್ ಅದು ಮೊದಲನೇ 1-2 ವರ್ಷದಲ್ಲಿ ಇರ್ಬೋದು. ಮೂರನೇ ವರ್ಷದಲ್ಲಿ ಆ ಫೆಸಿಲಿಟೇಟರ್ ಸುಗಮಕಾರರು ಸ್ವಲ್ಪ ಅದು ತಿಳ್ಕೊಂಡಿರ್ತಾರೆ, ಅದು ಅವರು ಒಂಥರ ಎಂಬೈಬ್ ಮಾಡಿರ್ತಾರೆ, ಅಂದರೆ ಸಿಮ್ಯುಲೇಷನ್ ಆಗಿರುತ್ತೆ. ಸೊ ಅವರಿಗೆ ಆಮೇಲೆ ಮಾಡಲಿಕ್ಕೆ ಅಷ್ಟು ಕಷ್ಟ ಆಗೋದಿಲ್ಲ. ಸೊ ಮೊದಲಿನ ಒಂದೆರಡು ವರ್ಷ ಯಾವುದೇ ಹೊಸ ಕ್ರಮ ಬಂದಾಗ ಒಂದು ಚಾಲೆಂಜ್ ಅಂತ ನಮ್ಗೆ ಅನಿಸ್ತದೆ. ಸೊ ಮೂರನೇ ವರ್ಷದಲ್ಲಿ teacher will become a facilitator. After that ಆದಮೇಲೆ ಎಷ್ಟು ತೊಂದರೆ ಆಗೋದಿಲ್ಲ. ಮಕ್ಕಳಿಗೂ ಹಾಗೇನೆ. ಇವಾಗ ಇದರಲ್ಲಿ ಅವರಿಗೆ ಕಲಿಕೆ ಅಂತ ಇಲ್ಲಲ್ಲ, ಆಟದಲ್ಲಿ ಒಂದು ಅವ್ರು ಕಲಿಯೋದು. ಸೊ ಅವ್ರ ಗುಂಪಲ್ಲಿ ಕಲಿಯುವಾಗ ಅವ್ರ ಸಹಪಾಠಿಗಳ ಜೊತೆಲಿ ಒಂಥರ ಇಂಟ್ರೆಸ್ಟ್ ಇರುತ್ತೆ. ಮ್ಯಾಥ್ ಕ್ಲಾಸ್ ಮುಂಚೆ ಟ್ರೆಡಿಷ್ನಲ್ ಆಗಿ ಹೇಗೆ ಒಂಥರ ಬೋರಿಂಗ್ ಅಂತ ಇತ್ತು, ಟೀಚರ್ ಬೋರ್ಡಲ್ಲಿ ಬರೀತಿದ್ರು, ಮಕ್ಕಳು ಬುಕ್ಕಲ್ಲಿ ಇವಾಗ ಅದಿರೋದಿಲ್ಲ. ಒಂದು ಆಟದಲ್ಲಿ ಕಲಿಯುವಾಗ ಮಕ್ಕಳಿಗೆ ಅದು ಲಾಂಗ್ ಟೈಮಲ್ಲಿ ಮನಸ್ಸಲ್ಲಿ ಉಳ್ಕೊಳ್ತದೆ, ಅಂದರೆ ಅದು ಅನುಭವ ಮಾಡಿರೋ ವಿಷಯ ಅವರು. ಸೊ ಅವರಿಗೆ ಯಾವಾಗಲೂ ಅದು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ರಿಪೀಟ್ ಆಗಿ ಪುನಃ ಪುನಃ ಆ ಪರಿಕಲ್ಪನೆಯನ್ನು ಕಲಿಸ್ಬೇಕಂತ ಅವಶ್ಯಕತೆ ಇರೋದಿಲ್ಲ. ಅದರಿಂದಾಗಿ though the effort is more, the efficiency is higher ಅಂತ ನಾನು ಹೇಳ್ತೀನಿ. ಅಂದರೆ ಟೈಮ್ ಸ್ವಲ್ಪ ಜಾಸ್ತಿ ಅಂತ ಅನಿಸ್ಬೋದು ಮೊದಲು ಮೊದಲು, ಬಟ್ ಅದು ಕಲಿಕೆ ಆಗೋ ಒಂದು ರೀತಿ ಬೇರೆಯೇ ಇರುತ್ತೆ. ಮತ್ತು ಅವ್ರು ಎಷ್ಟು ಅದು ನೆನ್ಪಿಟ್ಕೊಳ್ತಾರೆ ಅಂದರೆ ಫಾರ್ ಲೈಫ್ ಆ ಕಾನ್ಸೆಪ್ಟನ್ನು ಅವ್ರು ಮರೆಯೋದಿಲ್ಲ. ಸೊ ಈ ಸಿಸ್ಟಮಲ್ಲಿ ಅಟ್ಲೀಸ್ಟ್ ಒಂದು ಮುಂದೆ ಹೋಗಿ ನಾವೊಂದು ಜಾಸ್ತಿ ಮ್ಯಾಥಮೆಟಿಷಿಯನ್ಸ್ಗಳನ್ನು ನೋಡ್ಬೋದು, ಸ್ವಲ್ಪ ಸೈಂಟಿಸ್ಟನ್ನು ನೋಡ್ಬೋದು ಅಂತ ಒಂದು ಒಂದು ನಮ್ಮದೊಂದು ಆಸೆ ಅಂತ ಹೇಳ್ಬೋದು.
ಕರೆಕ್ಟ್. ಇವಾಗ ಯಾಕೆ ಮಕ್ಕಳು ಗಣಿತವನ್ನು ಕಲಿಬೇಕು ಲೈಫಲ್ಲಿ? ಫಾರ್ ಎಕ್ಸಾಂಪಲ್ ಕಾನ್ಸೆಪ್ಟ್ಸ್ ಮಸಹ ಆಗಲಿ, HCF ಆಗಲಿ, LCM ಲಸಹ ಆಗಲಿ, ಇದನ್ನು ಯಾಕೆ ಕಲಿಬೇಕು ಮಕ್ಕಳು? ಇದು ಲೈಫಲ್ಲಿ ಯಾಕೆ ಇಂಪಾರ್ಟೆಂಟ್? 10ನೇ ತರಗತಿವರೆಗೆ ಯಾಕೆ ಮ್ಯಾಥ್ಸ್ ಕಂಪಲ್ಸರಿ? ಸ್ವಲ್ಪ you can show some example.
C, ಒಂದಂದರೆ ನಾವು ಗಣಿತ ಅಂತ ಏನು ಹೇಳ್ತೀವೋ ನಮ್ಮದು ಲೈಫಲ್ಲಿ ಪ್ರತಿಯೊಂದು ಹಂತದಲ್ಲಿ ಅದು ಬರುತ್ತೆ, ಬೇಕೋ ಬೇಡವೋ. ಮಿನಿಮಮ್ ಆಗಿ ನೋಡಿ, ಮನಿ ಟ್ರಾನ್ಸಾಕ್ಷನ್ ಅಲ್ವಾ, ನಾವು ಸ್ಯಾಲ್ರಿ ಬರಲಿ, ಬ್ಯಾಂಕಿಗೆ ಹೋಗಬೇಕು, ಏನಾದರೂ ತೆಗಿಬೇಕು.
Correct.
ಇವಾಗ ಡೆಬಿಟ್ ಕ್ರೆಡಿಟ್ ಅಂತ ಏನು ಹೇಳ್ತೀವೋ ಬ್ಯಾಂಕ್ ಟ್ರಾನ್ಸಾಕ್ಷನ್ ಅದು, ಅದೇನು ಅಕೌಂಟೆನ್ಸಿ ಟಾಪಿಕ್ ಅಲ್ಲ. ಹಾಗೇನೆ ಮ್ಯಾಥ್ ಇದೆಲ್ಲ ಕಾನ್ಸೆಪ್ಟ್ಸಿಗೆ ಮುಂದೆ ಹೋಗ್ತಾ ಎಲ್ಲಿಯೂ ಅದರದ್ದು ಅವಶ್ಯಕತೆ ಇರುತ್ತೆ, ಅದಕ್ಕೆ ಅದು ಫೌಂಡೇಶನ್ ಆಗಿ ನಾವು ಹಾಕ್ತೀವಿ. ಮತ್ತು 10th ತನಕ ಯಾಕೆ ಕಲಿಬೇಕಂದ್ರೆ, ಇವಾಗ ನೋಡಿ BCom ತಗೊಳ್ಳಿ, ಅದರಲ್ಲೂ ಒಂದು ಮ್ಯಾಥ್ ಇದೆ. ನೀವು ಆರ್ಟ್ಸು ತಗೊಳ್ಳಿ, ಹಿಸ್ಟ್ರಿಯಲ್ಲೂ ಒಂಥರ ಮ್ಯಾಥ್ ಇರುತ್ತೆ. ಹಿಸ್ಟ್ರಿಗಳ ಕೆಲವು ಡೇಟಿಂಗ್, ಕಾರ್ಬನ್ ಡೇಟಿಂಗ್ ಮಾಡುವಾಗ ಅದೆಲ್ಲ ಮಾಡುವಾಗ ಒಂದು ಏನೋ ಅಲ್ಲಿ ಫಾರ್ಮುಲಾಸ್ ಬಳಸಬೇಕಾಗತ್ತೆ. ಸೊ ಎಲ್ಲ ಕಡೆ ಮ್ಯಾಥ್ ಇದ್ದೇ ಇರುತ್ತೆ, ಗಣಿತ ಇಲ್ಲದ ವಿಷಯಗಳೇ ಇಲ್ಲ. ಗಣಿತ ಅಂದರೆ ಒಂಥರ ಕೋರ್, ಅದು ಎಲ್ಲಿಯೋ ಅಡಗಿ ಹಿಂದೆ ಅದರ ಎಲ್ಲ ವಿಷಯದಲ್ಲಿ ಅದು ಅಡಗಿರುತ್ತೆ. ಸೊ ಅದರಿಂದಾಗಿ ನಾವು ಬೇಸಿಕ್ ಆಗಿ ಮ್ಯಾಥ್ ಕಲೀಲೇಬೇಕು. ಮ್ಯಾಥ್ ಕಲಿತಾಗ ನಮ್ಮದೊಂದು ಬುನಾದಿ ಇರುತ್ತೆ, ಅದರ ಮೇಲೆ ನಾವು ಯಾವ ಏರಿಯಾಕ್ಕೆ ಹೋದ್ರೂ ನಮಗೊಂದು ಹಿಂದೆ ನೋಡಿ ಅದರ ಮೇಲೆ ಮುಂದೆ ಹೋಗ್ಲಿಕ್ಕೂ ಆಗುತ್ತೆ. ಅಂದರೆ ಆ ಟಾಪಿಕಲ್ಲಿ ಡೆಪ್ತ್ ಅಲ್ಲಿ ಹೋಗಲಿಕ್ಕೆ ಆಗುತ್ತೆ. ಇವಾಗ ನೀವು ಆರ್ಕಿಟೆಕ್ಚರ್ ತಗೊಳ್ಳಿ, ಅದ್ರಲ್ಲಿ ಜಾಮೆಟ್ರಿ ಬರುತ್ತೆ, ಮತ್ತು ಮೆಜರ್ಮೆಂಟ್ಸ್ ಬರುತ್ತೆ, ನಮ್ಮದು ಟ್ರಿಗ್ನೋಮೆಟ್ರಿ ಬರುತ್ತೆ. ಸೊ ಅದು ಎಲ್ಲಿ ಅಳವಡಿಸಬೇಕು ಅಂತ ಸ್ವಲ್ಪ ನಾವು ಮಕ್ಕಳಿಗೆ ಅಪ್ಲಿಕೇಶನ್ ಲೆವೆಲಲ್ಲಿ ಹೇಳ್ಕೊಟ್ರೆ ಅವ್ರಿಗೆ ಮುಂದೆ ಹೋಗ್ತಾ ಕನೆಕ್ಟ್ ಮಾಡಲಿಕ್ಕೂ ಆಗುತ್ತೆ. ಸ್ವಲ್ಪ ಸ್ಮಾಲ್ ಎಕ್ಸಾಂಪಲ್, ದೊಡ್ಡ ದೊಡ್ಡದಲ್ಲ. ಇವಾಗ ಏನೇ ಇರಲಿ, ಇವಾಗ ಒಂದು ಟವರ್ ಆಫ್ ಪಿಜ್ಜಾ ಯಾಕೆ ಅದು ಲೀನ್ ಆಗ್ತಾ ಇದೆ, ಇಲ್ಲಾಂದರೆ ಯಾವುದಾದ್ರೂ ರೇಷೋ ಪ್ರಪೋರ್ಷನ್ಸು, ಯಾವ ಬಿಲ್ಡಿಂಗ್ ಇದೆ ಹೇಗಿದೆ, ಅದೆಲ್ಲ ಸ್ವಲ್ಪ ಅಲ್ಲಿ ಕನೆಕ್ಟ್ ಮಾಡುವಾಗ ಓ ಅಲ್ಲಿ ಬಿಲ್ಡಿಂಗಲ್ಲೂ ಅಪ್ಲೈ ಆಗುತ್ತೆ ಅಂತ ಹೇಳುವಾಗ ಮಕ್ಕಳಿಗೂ ಒಂದು ಇಂಟ್ರೆಸ್ಟ್ ಬೆಳೀತದೆ. ಮುಂದೆ ಹೋಗಿ ಅವರಿಗೆ ಒಂದು ಅದರಲ್ಲಿ ಅಲ್ಲಿ ಮುಂದೆ ಹೋಗ್ಬೇಕು, ನಾನು ಆರ್ಕಿಟೆಕ್ಚರ್ ಆಗಬೇಕು, ಆವಾಗ ಇದೆಲ್ಲ ನೋಡ್ಲಿಕ್ಕೆ ಆಗತ್ತೆ, ಆ ಒಂದು ಕನೆಕ್ಷನ್ ಕೊಡಬೇಕು. ಅದಕ್ಕೆ ನಾನು ಹೇಳಿದ್ದು ಎಕ್ಸ್ಪ್ಯಾಂಡ್ ಸ್ಟೇಜಲ್ಲಿ ಬರೀ ವರ್ಡ್ ಪ್ರಾಬ್ಲಮ್ ಅಲ್ಲ, ಸ್ವಲ್ಪ ನಿಜ ಜೀವನದ ಫ್ಯಾಕ್ಟ್ಸು, ಒಂದು ಸ್ವಲ್ಪ ಕತೆಗಳು. ಗಣಿತದಲ್ಲಿ ತುಂಬ ಚಂದ ಸುಂದರವಾದ ಕತೆಗಳಿದೆ. ಅಂದರೆ ಇದು ಯಾಕೆ ಬಂತು, ಅದು ಯಾಕೆ ಹೀಗಾಯಿತು ಅಂಥದ್ದು ಕತೆಗಳಿದೆ. ಅದನ್ನು ಈ ಶಿಕ್ಷಕರು ಬಳಸಿದರೆ ಮಕ್ಕಳಿಗೆ ಅಪ್ಲಿಕೇಶನ್ ಲೆವೆಲಲ್ಲಿ ಹೋದಾಗ ಗಣಿತದೊಂದು ಒಂದು ಅದರದ್ದು ಒಂದು ರಸ ಅಂತ ಹೇಳ್ತೀವಿ, ಅದು ಒಂದು ಎಸೆನ್ಸ್ ಅಂತ ಹೇಳ್ತೀವಿ, ಅದು ಅವರಿಗೆ ಅರ್ಥ ಆಗುತ್ತೆ ಮತ್ತು ಒಂಥರ ಇಂಟ್ರೆಸ್ಟ್ ಬರುತ್ತೆ. ಅಂದರೆ ಗಣಿತ ಅಂದರೆ ಒಂದು ಸುಂದರವಾದ ಒಂದು ವಿಷಯ ಅಂತ. ಇವಾಗ ನಾವು ಹಾಗೆ ಮಾಡಿಲ್ಲ, ಗಣಿತ ಅಂದರೆ ಒಂದು ಕಬ್ಬಿಣದ ಕಡಲೆ ಅಂತ ಮಾಡಿದ್ದೀವಿ. ಇವಾಗ ಕಬ್ಬಿನ ರಸ ಮಾಡಿ ಕೊಡಬೇಕಾಗಿದೆ ಅಷ್ಟೆ.
ಓಕೆ, GKA 2.0ದಲ್ಲಿ ನಾವು 5 E's, 4 C's ಮತ್ತು ಕನ್ಸ್ಟ್ರಕ್ಟಿವಿಸಮ್ಗೆ ತುಂಬ ಇಂಪಾರ್ಟೆನ್ಸ್ ಕೊಡ್ತೇವೆ. ಇದರ ಬಗ್ಗೆ ನಾವು ಅನ್ನಪೂರ್ಣನಿಂದ ಸ್ವಲ್ಪ ತಿಳಿದೆವು. ಸೊ ಇದನ್ನು ತರಗತಿಯಲ್ಲಿ ಶಿಕ್ಷಕರು ಪೂರ್ವ ತಯಾರಿ ಮಾಡಿ TLMs ಸರ್ಕಾರ ಏನು ಕೊಟ್ಟಿದೆ ನಿಮಗೆ GKA 2.0ದ TLMs, ಇದು 6, 7 ಮತ್ತು 8ನೇ ತರಗತಿಯ ಎಲ್ಲ ಪರಿಕಲ್ಪನೆಗಳಿಗೆ ಅನ್ವಯಿಸ್ತದೆ. ಇದರಲ್ಲಿ ಹೇಗೆ TLMನ ಹೇಗೆ ಬಳಸುವುದಂತ ಈ ವಿಡಿಯೋ ಸಂಚಿಕೆಯಲ್ಲಿ ನೀವು ನೋಡ್ತೀರಿ. ಇದರಲ್ಲಿ ಡೀಟೇಲ್ ಆಗಿ ಎಲ್ಲ ಪರಿಕಲ್ಪನೆಗಳಿಗೆ CRA ವಿಧಾನದ ಮೂಲಕ ತಿಳಿಸಿಕೊಡ್ತಾರೆ ನಮ್ಮ ಶಿಕ್ಷಕರು, ನಮ್ಮ ತಂಡದವರು. ಇದನ್ನು ದಯವಿಟ್ಟು ನೀವು ನೋಡಿ. ಮ್ಯಾನ್ಯುಯಲ್ ನಿಮ್ಮಲ್ಲಿ ಆಲ್ರೆಡಿ ಮ್ಯಾನ್ಯುಯಲ್ ಸಹ ಇದೆ, ನಿಮ್ಮ ಕ್ಲಾಸ್ ರೂಮ್ ಕಿಟ್ ಜೊತೆ ಬಂದಿದೆ, ನಿಮ್ಮ ಕ್ಲಾಸ್ ರೂಮ್ನಲ್ಲಿ ಇದೆ. ಇದನ್ನು ಸಹ ನೀವು ರೆಫರ್ ಮಾಡಿ ತರಗತಿಯ ಬೋಧನೆಯಲ್ಲಿ ಮಕ್ಕಳಿಗೆ ಗಣಿತವನ್ನು ಒಂದು ಸುಲಭ ಮತ್ತು ಸರಳದ ಸಬ್ಜೆಕ್ಟ್ ಅಂತ ಹೇಳಿ ತಿಳಿಸಿ, ಗಣಿತದ ಮೂಲ ಪರಿಕಲ್ಪನೆಗಳಿಗೆ ಒತ್ತು ಕೊಡಿ ಮತ್ತು ಗಣಿತ ಒಂದು ಎಂಜಾಯ್ ಆಗುವ ಒಂದು ಸಬ್ಜೆಕ್ಟಾಗಿ ನೀವು ಅದನ್ನು ತರಗತಿಯಲ್ಲಿ ಅಳವಡಿಸಿ.